ರಾಜ್ಯದ ಮಂತ್ರಿ ಜಮೀರ್ ಅಹಮದ್ ಖಾನ್ ಮಾತನಾಡುವ ಭಾಷೆ ಬದಲಾಯಿಸಿಕೊಳ್ಳಬೇಕು. ಅವರ ಮಾತು ಅವರ ಕ್ಷೇತ್ರಕ್ಕೆ ಮಾತ್ರ ಹೊಂದುವಂತಹ ಪದ ಬಳಕೆ ಮಾಡಿದ್ದು, ಒಕ್ಕಲಿಗ ಸಮುದಾಯದ ಬಗ್ಗೆ ಮಾತನಾಡಿರೋದು ಒಳ್ಳೆಯ ಬೆಳವಣಿಗೆ ಅಲ್ಲ ಅಂತ ಮಾಜಿ ಶಾಸಕ ಎ.ಮಂಜು ಎಚ್ಚರಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದೇವೇಗೌಡರು ದಲಿತ ನಾರಾಯಣ ಎಂಬ ಕಾರ್ಯಕ್ರಮದ ಮೂಲಕ ಜಮೀರ್ ಅಹಮದ್ ಅವರನ್ನ ಶಾಸಕರನ್ನಾಗಿ ಮಾಡಿದ್ರೆ ಈ ಕೆಲಸ ಆಗದಿದ್ರೆ ಅವರು ಇಂದು ಶಾಸಕ, ಸಚಿವರಾಗುವ ಅವಕಾಶ ದೊರೀತಾ ಇರಲಿಲ್ಲ, ಅವರ ಮೂಲ ಕಸುಬಿನಲ್ಲೇ ಉಳಿತಾ ಇದ್ರು ಅಂತ ಹೇಳಿದರು. ಅಂದು ಇಬ್ರಾಹಿಂ ಸೇರಿದಂತೆ ಹಲವು ಮುಸಲ್ಮಾನ್ ಮುಖಂಡರಿದ್ರು. ಆದರೆ ಇಂದು ಅವರನ್ನ ಮೀರಿ ಬೆಳೆಯುವಂತೆ ಮಾಡಿದ್ದು ದೇವೇಗೌಡರು ಹಾಗೂ ದೇವೇಗೌಡರ ಕುಟುಂಬ ಅನ್ನೋದನ್ನ ಮರಿಬಾರದು. ಆದದ್ದನ್ನ ನೆನಪು ಮಾಡಿಕೊಳ್ಳುವ ಪ್ರವೃತ್ತಿ ಬೆಳೆಸಿಕೊಳ್ಬೇಕು. ಗೌಡರ ಬಗ್ಗೆ ಮಾತನಾಡುವ ಚಪಲ ಜಮೀರ್ ಅವರಿಗಿದೆ. ನಮ್ಮ ಸಮುದಾಯದ ಬಗ್ಗೆ ಅಗೌರವವಾಗಿ ಮಾತುಗಳನ್ನಾಡಿರುವುದು ನೋವು ತಂದಿದೆ ಎಂದರು. ದೇವೇಗೌಡರ ಕುಟುಂಬವನ್ನ ಖರೀದಿ ಮಾಡ್ತೇನೆ, ಸಮುದಾಯದ ನಾಯಕರನ್ನ ಖರೀದಿ ಮಾಡ್ತೇನೆ ಅಂತ ಹೇಳುವಂಥದ್ದು ಭಾರಿ ನೋವು ತಂದಿದೆ. ಇಂಥ ಮಾತುಗಳು ಖಂಡನೀಯ. ಭಗವಂತ ಅಪ್ಪಿತಪ್ಪಿ ಅವಕಾಶ ನೀಡಿದ್ದು ಒಳ್ಳೆಯ ಮಾತನಾಡುವುದನ್ನ ಕಲಿಯಿರಿ. ಓಟಿಗಾಗಿ ಒಂದು ಸಮುದಾಯ ಓಲೈಸಲು ಮಾತನಾಡಿದ್ರೆ ಅದೇ ಸಮುದಾಯದ ಬಗ್ಗೆ ಕೆಟ್ಟ ಸಂದೇಶ ಹೋಗಲಿದ್ದು, ಇದನ್ನ ಬಿಡಬೇಕು ಅಂತ ಗುಡುಗಿದ್ರು.
ಒಬ್ಬ ಜವಾಬ್ದಾರಿ ಇದ್ದಂಥ ರಾಜ್ಯದ ಮಂತ್ರಿ ಜಮೀರ್ ಅಹಮದ್ ಖಾನ್ ಮಾತಾಡ್ತಕ್ಕಂಥ ಭಾಷೆ ಇದೆಯಲ್ಲ, ಬದಲಾವಣೆ ಮಾಡ್ಕೊಳ್ತಕ್ಕಂಥದ್ದು ಒಳ್ಳೆಯದು. ಅವರು ಮಾತಾಡ್ತಕ್ಕಂಥ ಭಾಷೆ ಕೇವಲ ಅವರ ಕ್ಷೇತ್ರಕ್ಕೆ ಮಾತಾಡ್ತಕ್ಕಂಥದ್ದನ್ನು ಪದ ಬಳಕೆ ಮಾಡಿದ್ದಾರೆ. ಒಬ್ಬ ರಾಜ್ಯದ ಮಂತ್ರಿಯಾಗಿ ನಮ್ಮ ಸಮುದಾಯದ ಬಗ್ಗೆ, ಅದ್ರ ಜೊತೆಗೆ ಯಾರಿಂದ ಬೆಳೆದೆ, ಯಾರಿಂದ ಇಲ್ಲಿವರೆಗೆ ಬಂದೆ ಅಂತಕ್ಕಂಥದ್ದನ್ನು ಮರೆತು ಮಾತಾಡೋದಿದೆಯಲ್ಲ, ಅದು ನಿಜವಾಗ್ಲೂ ಕೂಡ ಒಳ್ಳೆಯದಲ್ಲ. ಬಹುಶಃ ನಿಮಗೆ ನೆನಪು ಮಾಡ್ತೀನಿ, ದರಿದ್ರ ನಾರಾಯಣ ಅಂತೇಳಿ ದೇವೇಗೌಡರು ಒಂದು ಆ ಕ್ಷೇತ್ರದಲ್ಲಿ ಇವರು ಪರವಾಗಿ ಹೋರಾಟ ಮಾಡಿ ಆ ಕ್ಷೇತ್ರವನ್ನು ವಿಶೇಷವಾಗಿ ಇವರಿಗೆ ಶಾಸಕರಿಗೆ ಮಾಡಿಕೊಟ್ಟಂಥ ಕೀರ್ತಿ ದೇವೇಗೌಡರಿಗೆ ಸೇರಬೇಕು ಅನ್ನೋದನ್ನು ಅವರು ಅರ್ಥ ಮಾಡ್ಕೋಬೇಕು. ಅದು ಮಾಡಿಕೊಡದೇ ಇದ್ದಿದ್ರೆ ಈ ಶಾಸಕರು ಆಯ್ತಿರ್ಲಿಲ್ಲ, ಮಂತ್ರಿನೂ ಆಯ್ತಿರ್ಲಿಲ್ಲ, ಲೀಡ್ರು ಆಯ್ತಿರ್ಲಿಲ್ಲ, ಮತ್ತು ಇನ್ನು ಎಲ್ಲಿರ್ತಿದ್ರು ಅನ್ನೋದನ್ನ ಬಗ್ಗೆ ಅವರನ್ನೇ ಕೇಳ್ಕೋಬೇಕು. ಅದು ಯಾವುದು ಆಗದೇ ಇದ್ದರೆ ಅವರ ಮೂಲ ಕಸಬು ಏನಿತ್ತು ಆ ಕಸಬಲ್ಲಿ ಇರ್ತಾಯಿದ್ರು. ಅವತ್ತು ಹಲವಾರು ಮುಸಲ್ಮಾನರು ಮುಖಂಡರುಗಳಿದ್ದರು, ಇಬ್ರಾಹಿಂ ಅಂತವರಿದ್ದರು, ಅವರನ್ನ ಮೀರಿ ಬೆಳೀತಕ್ಕಂಥ ಅವಕಾಶ ಕೊಟ್ಟಂಥದ್ದು ದೇವೇಗೌಡರು, ದೇವೇಗೌಡರ ಕುಟುಂಬ, ಜನತಾದಳ ಪಕ್ಷ ಅಂತಕ್ಕಂಥದ್ದನ್ನ ಮರಿಬಾರ್ದು. ಯಾರೇ ಆಗಲಿ ಆದೋದವ್ರನ್ನ ನೆನ್ಕೊಳ್ತಕ್ಕಂಥ ಪ್ರವೃತ್ತಿನ ರಾಜಕಾರಣಿಗಳು ಹೊಂದಬೇಕು. ರಾಜಕೀಯದಲ್ಲಿ ಶತ್ರುಗಳು ಇಲ್ಲ, ಮಿತ್ರರು ಇಲ್ಲ. ಈ ಉದಾಹರಣೆ, ನಾನೇ ಅತಿ ಹೆಚ್ಚು ರಾಜಕೀಯ ವಿರೋಧಿ ಮಾಡ್ಕೊಂಡ್ಬಂದವನು. ಇವತ್ತು ರಾಜಕೀಯದಲ್ಲಿ ನಾವು ಜೊತೆಯಾಗಿದ್ದೀವಿ. ಬಹುಶಃ ಇವತ್ತು ಈ ಗೌಡ್ರ ಬಗ್ಗೆ ಮಾತಾಡ್ತಕ್ಕಂಥ ಚಪಲ ಬಾಯಿ ಅದು ಎಲ್ಲೋ ಒಂದು ಕಡೆ ನಮ್ಮ ಸಮಾಜದ ಬಗ್ಗೆ ಅಗೌರವವಾಗಿ ಮಾತಾಡ್ತಕ್ಕಂಥದ್ದನ್ನು ಮಾಡಿದ್ರು ಅಂತಕ್ಕಂಥದ್ದು ನೋವಾಗಿದೆ ನನಗೆ. ಬಹುಶಃ ರಾಜಕಾರಣಿಗಳಂದರೆ ಧರ್ಮಗಳನ್ನು ಮೀರಿ ಇರ್ತಕ್ಕಂಥ ರಾಜಕಾರಣಿಗಳಾಗಬೇಕು, ಸಮುದಾಯಗಳ ಪರವಾಗಿರ್ತಕ್ಕಂಥ ರಾಜಕಾರಣಿಗಳಾಗಬಾರ್ದು. ಜನನಾಯಕರಾಗಬೇಕೆ ಹೊರತು ಸಮುದಾಯದ ನಾಯಕರಾಗಬಾರ್ದು. ಇವರೆಲ್ಲ ಸಮುದಾಯನ ಓಲೈಸೋಕ್ಕೋಸ್ಕರ ಬೇರೆ ಸಮಾಜದ ಬಗ್ಗೆ ಮಾತಾಡ್ತಕ್ಕಂಥದ್ದು, ಮಾತಾಡಾದ್ಮೇಲೆ ಬಾಯಿ ತಪ್ಪಿ ಮಾತಾಡ್ಬಿಟ್ಟಿದ್ದೀನಿ ಅಂತಕ್ಕಂಥದ್ದು ಅದಲ್ಲ. ಇವತ್ತು ಭಾರಿ ನೋವಿನ ಸಂಗತಿ ಏನು ಅಂದರೆ, ದೇವೇಗೌಡರ ಕುಟುಂಬವನ್ನು ಖರೀದಿ ಮಾಡ್ತೀನಿ, ನಿಮ್ಮ ಸಮುದಾಯದನ್ನು ಎಲ್ಲ ಖರೀದಿ ಮಾಡ್ತೀವಿ, ಎಷ್ಟಕ್ಕಿದ್ದೀರಿ ಅಂತ ಕೇಳ್ತಕ್ಕಂಥದ್ದು ಎಲ್ಲೋ ಒಂದು ಕಡೆ ನಮ್ಮವ್ರಿಗೆ ನೋವಾಗ್ತಕ್ಕಂಥದ್ದನ್ನು ಮಾತಾಡಿರ್ತಕ್ಕಂಥದ್ದು ಅದು ಖಂಡನೀಯ ಅಂತಕ್ಕಂಥದ್ದನ್ನು ನಾನು ಹೇಳಬೇಕಾಗ್ತದೆ. ಜಮೀರ್ ಅಹಮದ್ ಅವರೇ, ಭಗವಂತ ಅಪ್ಪಿತಪ್ಪಿ ನಿಮಗೆ ಅವಕಾಶ ಕೊಟ್ಟವನೇ, ಕೊಟ್ಟಂಥ ಸಂದರ್ಭದಲ್ಲಿ ಒಳ್ಳೆಯ ಮಾತಾಡೋದಕ್ಕಂಥದ್ದನ್ನು ಕಲ್ತ್ಕೊಳ್ಳಿ. ಈ ರೀತಿ ಓಟ್ಗೋಸ್ಕರ ಓಲೈಸೋಕ್ಕೋಸ್ಕರ ಮಾತಾಡ್ತಕ್ಕಂಥದ್ದು ಮಾಡಿದರೆ ಬೇರೆ ಸಮುದಾಯದವ್ರ ಬಗ್ಗೆ ಒಂದು ಕೆಟ್ಟ ಸಂದೇಶ ಹೋಗ್ತದೆ. ಅದನ್ನು ಮಾತಾಡೋದನ್ನು ನಿಲ್ಲಿಸಬೇಕು ಅಂತಕ್ಕಂಥದ್ದು.
ಸುದ್ದಿಗೋಷ್ಠಿಯಲ್ಲಿ ಅರವಿಂದ್, ಮಧುಸೂದನ್, ನಾಗೇಶ್ ಹಾಜರಿದ್ದರು.